ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ನೆಗೆಟಿವ್ ಸುದ್ದಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೆಗೆಟಿವ್ ಅಂದ ತಕ್ಷಣ ಭಯಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಅದಕ್ಕೆ ಹಲವು ಕಾರಣಗಳಿದ್ದಾವೆ. ಆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಆರಾಮಾಗಿ ನೋಡಿ, ಟೆನ್ಷನ್ ಫ್ರೀ ಆಗಿ ನೋಡಿ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಬಟ್ ಯಾಕೆ ನೆಗೆಟಿವ್ ಸುದ್ದಿ, ಅದನ್ನ ಹೇಗೆ ನಾವು ಪಾಸಿಟಿವ್ ಆಗಿ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಖಂಡಿತ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಆ ನೆಗೆಟಿವ್ ಸುದ್ದಿ ಏನಪ್ಪಾ ಅಂತಂದ್ರೆ, one of the biggest stock market crash ಬರ್ತಾ ಇದೆ ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ಕೊಡ್ತಿದ್ದಾರೆ. Biggest stock market crash in history ಅಂದ್ರೆ ನೀವು ಇಲ್ಲಿ ನೋಡಬಹುದು, ನೈನ್ಟೀನ್ ಟ್ವೆಂಟಿ ನೈನ್ ಅಲ್ಲಿ American market within two days ಅಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಬಿದ್ದಿದೆ. ಹಾಗೆ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಒಂದೇ ದಿನ ಇಪ್ಪತ್ತೆರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ಅಮೆರಿಕನ್ ಮಾರ್ಕೆಟ್ ಇದು. ನಂತರ nineteen ninety nine two thousand dot com bubble ಏನಿತ್ತು, ಅದರಲ್ಲಿ overall seventy two percent Nasdaq crash ಆಗಿದೆ. ಇದು ಒಂದು ದಿನದಲ್ಲಿ ಆಗಿರೋದಲ್ಲ, overall seventy two percent down ಆಗಿದೆ. ನಂತರ ಎರಡ್ ಸಾವಿರದ ಎಂಟರಲ್ಲಿ ಇಪ್ಪತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೌ ಜೋನ್ಸ್ ಹದಿಮೂರು ಪರ್ಸೆಂಟ್ ಡೌನ್ ಆಗಿದೆ ಮಾರ್ಚ್ ಟ್ವೆಂಟಿ ಟ್ವೆಂಟಿಯಲ್ಲಿ. ಈ ರೀತಿ ಹಿಸ್ಟ್ರಿಯಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಹೇಳ್ತಿರುವಂತದ್ದು ಅಥವಾ ಪ್ರಿಡಿಕ್ಟ್ ಮಾಡ್ತಿರುವಂತದ್ದು ಇದಕ್ಕಿಂತ ದೊಡ್ಡ ಕ್ರಾಶ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಮಾಡ್ತಿದ್ದಾರೆ. ಯಾವಾಗ ಈ market crash ಬರುತ್ತೆ ಅಂದ್ರೆ ಅದು ಫೆಬ್ರವರಿಯಲ್ಲಿ ಅಂತ ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಫೆಬ್ರವರಿ ಅಂತಂದ್ರೆ ಇವತ್ತು ಇಪ್ಪತ್ತೇಳು, ಇನ್ನು ಫೋರ್ ಡೇಸ್ ಕಳೆದ್ರೆ ಫೆಬ್ರವರಿ ಕಾಲಿಡ್ತಾ ಇದೀವಿ. ಫೆಬ್ರವರಿಯಲ್ಲಿ one of the biggest stock market crash in history ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾರು ಈ ಪ್ರಿಡಿಕ್ಷನ್ ಮಾಡ್ತಾ ಇರೋದು, ಆ ವಿಚಾರಕ್ಕೆ ನಾವು ಬಂದ್ರೆ ಅದು robert kiyosaki. ಈ ವ್ಯಕ್ತಿ ನಿಮ್ಗೆ ಯಾರು ಅಂತ ಗೊತ್ತಿದೆ ಅಂದ್ಕೊಳ್ತೀನಿ. ಖಂಡಿತ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿರುತ್ತೆ, ಎಸ್ಪೆಷಲಿ stock market ಅಲ್ಲಿ ಇನ್ವೆಸ್ಟ್ ಮಾಡೋರ್ಗೆ. Rich Dad Poor Dad book ಅನ್ನ ಎಲ್ಲರೂ ಕೂಡ ಕೇಳಿರ್ತೀರಿ, ತುಂಬಾ ಜನ ಓದಿರ್ಲೂಬಹುದು. ಅದರ ಆಥರ್, ಅದನ್ನ ಬರ್ದಿರುವಂತ ವ್ಯಕ್ತಿ ಇವರು ಈ ಪ್ರಿಡಿಕ್ಷನ್ ಅನ್ನ ಮಾಡ್ತಿದ್ದಾರೆ. ಅಂದ್ರೆ one of the biggest stock market crash ಫೆಬ್ರವರಿಯಲ್ಲಿ ಬರುತ್ತೆ ಅಂತ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಇನ್ಪುಟ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಆಕ್ಚುಲಿ ಇವರು ಎರಡ್ ಸಾವಿರದ ಹದಿಮೂರರಲ್ಲಿ ರಿಚ್ ಡ್ಯಾಡ್ ಪ್ರೊಫೆಸಿ ಅಂತ ಒಂದು ಬುಕ್ ಬರೆದಿದ್ದಾರೆ. ಈ ಬುಕ್ ಅಲ್ಲಿ ಕೆಲವು ಪ್ರಿಡಿಕ್ಷನ್ ನ ಮಾಡಿದ್ದಾರೆ. ಅದರಲ್ಲಿ ಮಾಡಿರುವಂತಹ ಪ್ರಿಡಿಕ್ಷನ್ ಈಗ ಬರುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. One of the biggest statement ಅಂತಾನೆ ಹೇಳ್ಬೋದು, ತುಂಬಾನೇ ಸದ್ದು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು, biggest stock market crash coming in February, Rich Dad Poor Dad's author Robert Kiyosaki. ಹಾಗೆ ಇವರು one of the biggest stock market crash ಅಂತ ಹೇಳಿದ ತಕ್ಷಣ ಇವರು ಇಂಡಿಯನ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಇವರು ಮಾತಾಡ್ತಿರೋದು ಅಮೆರಿಕನ್ ಮಾರ್ಕೆಟ್ ನ ಬಗ್ಗೆ. Dow Jones, Nasdaq, S and P five hundred ಇವುಗಳ ಬಗ್ಗೆ ಮಾತಾಡ್ತಾ ಇರೋದು. ನಿಮ್ಗೆ ಗೊತ್ತಿದೆ, ಇನ್ ಕೇಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಕ್ರಾಶ್ ಕಂಡು ಬಂದ್ರೆ ಅಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಅದರ impact over all global market ನ ಮೇಲೆ ಆಗುತ್ತೆ. ಅದು ನಮ್ಮ ನಿಫ್ಟಿಯ ಮೇಲೂ ಆಗುತ್ತೆ, ಸೆನ್ಸೆಕ್ಸ್ ನ ಮೇಲೂ ಆಗುತ್ತೆ, ಇತರೆ ಷೇರುಗಳ ಮೇಲೂ ಕೂಡ ಆಗುತ್ತೆ. ಯಾಕೆಂತಂದ್ರೆ ಒಂದು ಮಾತು ಚಾಲನೆಯಲ್ಲಿದೆ ಗೊತ್ತಲ್ಲ, ಅಮೆರಿಕಾಗೆ ನೆಗಡಿ ಆದ್ರೆ ಇಡೀ ವಿಶ್ವ ಸೀನುತ್ತೆ ಅಂತ. ಯಾಕಂದ್ರೆ one of the strongest economy, ಅಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಬೇರೆ ದೇಶಗಳ ಮೇಲೂ ಕೂಡ ಆಗುತ್ತೆ. ಎರಡ್ ಸಾವಿರದ ಎಂಟರ ಲೇಮನ್ ಬ್ರದರ್ಸ್ ಕ್ರೈಸಿಸ್ ಏನಿತ್ತು ಅದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಂತ ಕ್ರೈಸಿಸ್, ಅಮೆರಿಕದ ಒಂದು ಬ್ಯಾಂಕ್ ಕೊಲಾಪ್ಸ್ ಆಗಿದ್ದು, ಆದ್ರೆ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಲೆವೆಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಅಲ್ಲಿ ಆಗುವಂತ ಕ್ರಾಶ್ ಖಂಡಿತ ಬೇರೆ ಮಾರ್ಕೆಟ್ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಹಾಗೆ ಯಾವ ಕಾರಣವನ್ನ ಇಟ್ಕೊಂಡು ಇವರು ಈಗ ಹೇಳ್ತಿದ್ದಾರೆ, ಖಂಡಿತ ಅದಕ್ಕೆ ನಾವು ಈ ಬುಕ್ ಅನ್ನು ಓದ್ಬೇಕಾಗುತ್ತೆ. ನಾನಂತೂ ಓದಿಲ್ಲ ಈ ರಿಚ್ ಡ್ಯಾಡ್ ಪ್ರೊಫೆಸಿನ. ನಾನು ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಓದಿದ್ದೀನಿ, ಬಟ್ ಈ ಬುಕ್ ಅನ್ನ ಓದಿಲ್ಲ. ಒಂದ್ಸಲ ಬೇಕಿದ್ರೆ ಟ್ರೈ ಮಾಡ್ಬೋದು, ಬಹುಶಃ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕರು ಸಿಗ್ಬೋದು ಪಿ ಡಿ ಎಫ್ ವರ್ಷನ್. ಹಾಗೆ ಇಲ್ಲಿರುವಂತ ಕೆಲವು ಪಾಯಿಂಟ್ಸ್ ಅನ್ನ ನಾವು ನೋಡೋಣ. ನೋಡಬಹುದು, Robert Kiyosaki, the renowned author of Rich Dad Poor Dad, has issued a bold prediction for the stock market. In a tweet, he forecasted that the biggest stock market crash in history will occur February twenty twenty five. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಈ ರೀತಿಯ ಕ್ರಾಶ್ ಬರುತ್ತೆ ಅನ್ನುವಂತ ಮಾತನ್ನ ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಅವರು ತಮ್ಮ ಟ್ವಿಟರ್ ಅಕೌಂಟ್ ಅಲ್ಲಿ ಈ ಮಾತನ್ನ ಹಂಚ್ಕೊಂಡಿದ್ದಾರೆ, ಅದನ್ನು ಕೂಡ ನಾನು ತೋರಿಸ್ತೀನಿ. According to Kiyosaki, this anticipated crash will send shock waves through traditional investment markets, but he sees it is a massive opportunity for those who act quickly. ತುಂಬಾ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ನೋಡ್ಬೋದು. But he sees it as a massive opportunity for those who act quickly. Quick ಆಗಿ ಆಕ್ಟ್ ಮಾಡುವಂತವ್ರಿಗೆ ಇದು ಬಿಗ್ ಅಪಾರ್ಚುನಿಟಿ, ಮಾಸಿವ್ ಅಪಾರ್ಚುನಿಟಿ ಅಂತ ಹೇಳ್ತಾರೆ. ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಲ್ಲ, stock market ಬೀಳೋದು ಒಂದು ಅಪಾರ್ಚುನಿಟಿ ಅಂತ. ಎರಡ್ ಸಾವಿರದ ಇಪ್ಪತ್ತರ ಕ್ರಾಶ್ ಏನಿತ್ತು, ನಲವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ, ಅದನ್ನ ಬಳಸ್ಕೊಂಡವರು ಎಷ್ಟೋ ಜನ within one or two years ಅಲ್ಲಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಸೊ ಯಾರು ಈ ಡೌನ್ ಫಾಲ್ ಗಳನ್ನ ಬಳಸ್ಕೊಳ್ತಾರೋ ಅವ್ರಿಗೆ ಖಂಡಿತ ತುಂಬಾ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗುತ್ತೆ. ಅದೇ ಮಾತನ್ನ ಇವರು ಕೂಡ ಹೇಳ್ತಿದ್ದಾರೆ. ಸೊ ಹಾಗಾಗಿ market crash ಆದ್ರೆ ಅದು ಖಂಡಿತ ಥ್ರೆಟ್ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಥ್ರೆಟ್, ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗುತ್ತೆ, ಹಲವಾರು ಸ್ಟಾಕ್ಗಳು ನೆಗೆಟಿವ್ ಆಗ್ತವೆ. ಬಟ್ ತಾಳ್ಮೆ ಇದ್ರೆ ಖಂಡಿತ ಅದೇ ಸ್ಟಾಕ್ಗಳು ಒಳ್ಳೆ ರಿಕವರಿಯನ್ನ ಮಾಡಿ ಒಳ್ಳೆ ಲಾಭವನ್ನ ಕೊಡ್ತವೆ. ಜೊತೆಗೆ ಆ ಡೌನ್ ಆದಾಗ ಆಡ್ ಮಾಡುವಂತ ಕೇಪಬಿಲಿಟಿ ಇರ್ಬೇಕು ನಮಗೂ ಕೂಡ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಡೌನ್ ಅಲ್ಲಿ ಬೈ ಮಾಡಿದ್ರೆ ಅದು ನಮ್ಮ ರಿಟರ್ನ್ಸ್ ಅನ್ನ ಕ್ವಿಕ್ ಟೈಮ್ ಅಲ್ಲಿ ಡಬಲ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಬಹುದು, in his two thousand thirteen book Rich Dad's Prophecy, Kiyosaki warned of an impending stock market crash that would dwarf previous economic downturns. ಅಂದ್ರೆ ಹಿಂದಿನ ಎಕನಾಮಿಕ್ ಡೌನ್ ಟರ್ನ್ಸ್ ಏನಿದೆ ಅದನ್ನ ಬೀಟ್ ಮಾಡುವಂತ ಡೌನ್ ಟರ್ನ್ ಅಥವಾ market crash ಬರ್ಬೋದು ಅನ್ನುವಂಥದ್ದು. His latest tweet suggest that this prophecy is coming true, with the crash expected to occur in February twenty five. However, Kiyosaki isn't deterred by the news. Rather, he believes the crash will present a great buying opportunity. Crash ಆಯ್ತಾ, ಗ್ರೇಟ್ ಬೈಯಿಂಗ್ ಅಪಾರ್ಚುನಿಟಿ ಅಂತಾರೆ. In a crash, everything goes on sale. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಒಳ್ಳೆ ಸ್ಟಾಕ್ಗಳು ಕೂಡ ಬೀಳ್ತಿದ್ದವಲ್ಲ ಯಾಕೆ ಅಂತ. ಖಂಡಿತ ಕ್ರಾಶ್ ಅಂತಂದ್ರೆ ಒಳ್ಳೇದು ಕೆಟ್ಟದ್ದು ಅಂತ ಬರಲ್ಲ ಪ್ರಶ್ನೆ. ಒಳ್ಳೇದು ಬೀಳುತ್ತೆ, ಕೆಟ್ಟದ್ದು ಬೀಳುತ್ತೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಕೂಡ ಕ್ರಾಶ್ ಆಗ್ತವೆ, ವೀಕ್ ಇರುವಂತಹ ಸ್ಟಾಕ್ಗಳು ಕೂಡ ಕ್ರಾಶ್ ಆಗ್ತವೆ. ಬಟ್ ಡಿಫರೆನ್ಸ್ ಏನಾಗುತ್ತೆ ಅಂತಂದ್ರೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡ್ತವೆ. ಅದು ಒಂದ್ ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ. ಬಟ್ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತವೆ. ಆದ್ರೆ ವೀಕ್ ಇರುವಂತಹ ಸ್ಟಾಕ್ಗಳು, ಸಮಸ್ಯೆಗಳಲ್ಲಿ ಸಿಲುಕಿರುವಂತಹ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ.
ಮೆಜಾರಿಟಿ ಕಂಪನೀಸ್ ಬೌನ್ಸ್ ಬ್ಯಾಕ್ ಮಾಡದೇನು ಕೂಡ ಇರಬಹುದು, ಫಂಡಮೆಂಟಲ್ಸ್ ವೀಕ್ ಇರುವಂತವು. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ನೋಡ್ಬೋದು ಇಲ್ಲೇ ಅವರ ಮಾತಲ್ಲಿ, "In a crash everything goes on sale." ಇಲ್ಲಿ ವೀಕ್ ಸ್ಟ್ರಾಂಗ್ ಅನ್ನೋ ಪ್ರಶ್ನೆನೇ ಬರೋದಿಲ್ಲ, ಎಲ್ಲಾನು ಕೂಡ ಡೌನ್ ಆಗ್ತವೆ, ಎಲ್ಲ ಕೂಡ ಸೇಲ್ ಆಗ್ತಿರ್ತವೆ. ಹಾಗಾಗಿ ಡೌನ್ ಆದೇ ಆಗ್ತವೆ. He explained, pointing to assets like cars and houses becoming more affordable during the market collapse. So market collapse ಆದ್ರೆ ಅಸೆಟ್ಸ್ ಅಂದ್ರೆ ಕಾರ್ಸ್ ಆಗ್ಬೋದು, ಹೌಸ್ ಆಗ್ಬೋದು, ಇವೆಲ್ಲನೂ ಕೂಡ ತುಂಬಾ ಚೀಪರ್ ಆಗ್ತವೆ, ಡೌನ್ ಆಗುತ್ತೆ, ಎಲ್ಲ ಮಾರ್ಕೆಟ್ ಕೂಡ ಡೌನ್ ಆಗುತ್ತೆ. ಆಗ ನಿಮ್ಗೆ ಕಡಿಮೆ ದುಡ್ಡಲ್ಲಿ ಒಳ್ಳೊಳ್ಳೆ ಅಸೆಟ್ಸ್ ಸಿಗುತ್ತೆ. So ಅದನ್ನ ಅವರು ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಸೊ ನಾವು ಒಂದ್ಸಲ ಅವರ ಅಕೌಂಟ್ ಅನ್ನ ನೋಡಿದ್ರೆ ಟ್ವಿಟರ್ ಅಲ್ಲಿ ನೋಡಬಹುದು. "In Rich Dad's Prophecy two thousand thirteen, I warned the biggest stock market crash in history was coming. That crash will be in February twenty twenty five. Good news, because in a crash everything goes on sale. Cars and houses on sale now. Better news, billions will leave the stock and bond markets and rush into Bitcoin." ಇವರು ಬಿಟ್ ಕಾಯಿನ್ ಅನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಮಾರ್ಕೆಟ್ ಇಂದ, ಅದು ಸ್ಟಾಕ್ಸ್ ಇಂದ ಆಗ್ಬೋದು ಅಥವಾ ಬಾಂಡ್ ಮಾರ್ಕೆಟ್ ಇಂದ ಆಗ್ಬೋದು, ಔಟ್ಫ್ಲೋ ಹೋಗುವಂತ ಹಣ ಬಿಟ್ ಕಾಯಿನ್ ಕಡೆ ಹೋಗ್ಬೋದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ನೋಡ್ಬೋದು. ಅದಕ್ಕಾಗಿ "Bitcoin will boom, boom, boom" ಅಂತಾರೆ. "Get on board while you can." ನಿಮಗೆ ಪಾಸಿಬಲ್ ಇದ್ರೆ ನೀವು ಕೂಡ ಹತ್ತಿ ಆ ಬೂಮ್ ಅನ್ನ ಅಂತಾರೆ. ಹಾಗೆ "Get out of fake and into crypto as well as gold and silver." ಅಂದ್ರೆ ಫೇಕ್ ಸುದ್ದಿಗಳೇನಿರ್ತವೆ ಕ್ರಿಪ್ಟೋ ಬಗ್ಗೆ, ಗೋಲ್ಡ್ ಬಗ್ಗೆ, ಸಿಲ್ವರ್ ಬಗ್ಗೆ, ಅಂತವರಿಂದ ಆಚೆ ಬನ್ನಿ, ಕ್ರಿಪ್ಟೋ, ಗೋಲ್ಡ್, ಸಿಲ್ವರ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತಾರೆ. ಇವರು ಕಾಂಟ್ರಾರಿಯನ್ ಇನ್ವೆಸ್ಟ್ಮೆಂಟ್ ಗೆ ಫೇಮಸ್ ಆಗಿರುವಂತ ವ್ಯಕ್ತಿ. ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಓದಿದ್ರೆ ಅದರಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಾರೆ ಅವರು ಅಸೆಟ್ಸ್ ವಿಚಾರದಲ್ಲಿ. ಗೋಲ್ಡ್ ಆಗ್ಬೋದು, ಸಿಲ್ವರ್ ಆಗ್ಬೋದು, ಹಾಗೆ ರಿಯಲ್ ಎಸ್ಟೇಟ್ ಆಗ್ಬೋದು, ಇವುಗಳನ್ನ ನೋಡ್ಬೋದು. ಜೊತೆಗೆ "Even one satoshi will make you rich while millions lose everything. Take care. Rich Dad's prophecy coming true." ಈ ಟ್ವೀಟ್ ಅನ್ನ ಇವರು ಇವತ್ತು ಮಾಡಿದ್ದಾರೆ. ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು, January twenty seven twenty twenty five eight forty nine A M. ಯಾಕೆ ಇವರ ಸ್ಟೇಟ್ಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇವರ ಹಿಂದಿನ ಇನ್ವೆಸ್ಟಿಂಗ್ ಸ್ಟೈಲ್ ಏನಿದೆ ಅದು ಸಕ್ಸಸ್ ಆಗಿದೆ. ಹಾಗಂತ market crash ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಇವರ ಇನ್ವೆಸ್ಟಿಂಗ್ ಸ್ಟೈಲ್ ಸಕ್ಸಸ್ ಆಗಿದೆ. ಆ ಕಾರಣಕ್ಕಾಗಿ ಹಲವರು ಇವರ ಮಾತಿಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ಜೊತೆಗೆ ನೋಡಬಹುದು, Kiyosaki's endorsement of Bitcoin as a safe haven comes as the cryptocurrency continues to gain traction among both institutional and retail investors. He believes that in times market instability, Bitcoin present a unique opportunity for growth, especially as traditional assets like stocks and bonds lose their appeal. So bonds and stocks lose ಆದಾಗ ಬಿಟ್ ಕಾಯಿನ್ಸ್ ಕಡೆ ಹೆಚ್ಚು ಒಲವು ಇರಬಹುದು, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಸೊ ನೋಡಬಹುದು, Is known for his contrarian views, particularly his skepticism of conventional financial systems, and his advice often encourages people to think outside the box when it comes to investing. Investing ವಿಚಾರದಲ್ಲಿ ಯಾವತ್ತು ಔಟ್ಸೈಡ್ the box think ಮಾಡಬೇಕು ಅನ್ನುವಂತ ಮಾತನ್ನ ಇವರು ಪ್ರಿಫರ್ ಮಾಡ್ತಾರೆ. ಕಾಂಟ್ರಾರಿಯನ್ ವ್ಯೂಸ್ ಅನ್ನ ಕೊಡ್ತಾರೆ.
ಅಗೇನೆಸ್ಟ್ the trend ಹೋಗುವಂತ ವ್ಯೂಸ್ ಅನ್ನ ಇವರು ಕೊಡ್ತಾ ಇರ್ತಾರೆ. ಹಾಗೆ as the date Kiyosaki's predicted market crash draws nearer, the world will be watching closely to see whether his prophecy comes to fruition. In the meantime, he urges investors to get on board with Bitcoin before it booms, boom, boom. Bitcoin ಅನ್ನ ಇವರು ಎಂಡಾರ್ಸ್ ಮಾಡ್ತಿದ್ದಾರೆ. ಹಾಗಂತ ನೀವು ಇವರು ಹೇಳಿದ್ರು ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಬಿಟ್ ಕಾಯಿನ್ ಖಂಡಿತ ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗುತ್ತೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನೀವು ಇವರು ಮೂರು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ರು, Bitcoin, gold and silver. Gold and silver ಆರಾಮಾಗಿ ಪ್ರಿಫರ್ ಮಾಡಬಹುದು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಯಾಗಿ. ಯಾಕೆಂತಂದ್ರೆ ಪ್ರೀಶಿಯಸ್ ಮೆಟಲ್ಸ್ ಅಸೆಟ್ ಇರುತ್ತೆ ನೀವು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ. ಬಟ್ ಬಿಟ್ ಕಾಯಿನ್ ವಿಚಾರದಲ್ಲಿ ಬಂದ್ರೆ ಬಿಟ್ ಕಾಯಿನ್ಗೆ ಯಾವುದೇ ಬ್ಯಾಕಿಂಗ್ ಅಸೆಟ್ ಇಲ್ಲ. So bitcoin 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 ಅಂತೀವಿ. ಫಾರ್ ಎಕ್ಸಾಂಪಲ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ವಿ ಅಂದ್ರೆ ಗೋಲ್ಡ್ ನೀವು ಫಿಸಿಕಲ್ ಗೋಲ್ಡ್ ಆಗ್ಬೋದು ಅಥವಾ ಇ ಟಿ ಎಫ್ ಆಗ್ಬೋದು, ಬೇರೆ ವಿಚಾರ ಅದು. ಗೋಲ್ಡ್ ಅಂದ್ರೆ ಅದೀಗಾಗ್ಲೇ ಒಂದು ಪ್ರೀಶಿಯಸ್ ಮೆಟಲ್ ಅಂತ ಹೆಸರುವಾಸಿ ಆಗಿರುವಂತದ್ದು. ಬಟ್ ಇಲ್ಲಿ ಬಿಟ್ ಕಾಯಿನ್ ಅಂತ ಕೇಳ್ತಾ ಇದೀವಿ ಅಷ್ಟೇ, ಬಟ್ ಫಿಸಿಕಲಿ ಇಲ್ಲ. ಹಾಗಾಗಿ ಇದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇನ್ ಕೇಸ್ ನೀವು ರಿಸ್ಕ್ ತಗೊಳ್ಳೋದಾದ್ರೆ ನಾನು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತೇನೆ. ಅದೇನಪ್ಪಾ ಅಂತಂದ್ರೆ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟನ್ನ ಇನ್ವೆಸ್ಟ್ ಮಾಡೋದು ಅಂತ. ಯಾಕಂದ್ರೆ ನನ್ನ ಹತ್ರ ಲಕ್ಷ ಇದೆ ಅಂತ ತಕ್ಷಣ ಹೋಗ್ಬಿಟ್ಟು ಲಕ್ಷನೂ ನಾನು ಇನ್ವೆಸ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಏನೋ ಸಮಸ್ಯೆ ಆಗಿ ಬಿಟ್ ಕಾಯಿನ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ಇನ್ನೊಂದು ರಿಸ್ಕ್ ಏನಪ್ಪಾ ಅಂತಂದ್ರೆ ನಮ್ಮ ಇಂಡಿಯಾದಲ್ಲಿ ರೆಗ್ಯುಲೇಟ್ ಆಗಿಲ್ಲ ಬಿಟ್ ಕಾಯಿನ್ಸ್, ಅದೊಂದು ದೊಡ್ಡ ಪ್ರಾಬ್ಲಮ್. ಇನ್ ಕೇಸ್ ರೆಗ್ಯುಲೇಟ್ ಆಗಿದ್ರೆ, ಸರ್ಕಾರ ಅದನ್ನ ಗುರುತಿಸಿ ಅದಕ್ಕೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಮಾಡಿದ್ರೆ ಅದು ಬೇರೆ ವಿಚಾರ. ಬಟ್ ಇಲ್ಲಿ ಯಾವುದೇ ರೀತಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಸೊ ಇಲ್ಲದೆ ಇರೋದು ಕೂಡ ನಮ್ಗೆ ದೊಡ್ಡ ರಿಸ್ಕ್ ಅನ್ನ ತಂದೊಡ್ಡುತ್ತೆ. ಹಾಗಾಗಿ ಇನ್ ಕೇಸ್ ನೀವು ಇವರ ಮಾತನ್ನ ಫಾಲೋ ಮಾಡ್ತೀರಿ ಅಂತಂದ್ರೆ ನಿಮ್ಮ ರಿಸ್ಕ್ಗೆ ತಕ್ಕಂತೆ ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟನ್ನ, ಅಂದ್ರೆ ಇದು ನನ್ನ ದುಡ್ಡಲ್ಲ ಅಂತ ಹಾಕ್ಬೇಕಷ್ಟೇ. ಬಂದ್ರೆ ಓಕೆ, ಬರ್ಲಿಲ್ಲ ಅಂದ್ರೆ ಓಕೆ ಅಂತ. ಇನ್ನು ಚೆನ್ನಾಗಿ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ, ಸಿಕ್ಕಿರ್ ಸಿಗಲಕ್ಕಿ ಅಂತ. ಆ ಮಾತು ತುಂಬಾ ಚೆನ್ನಾಗಿ ಒಪ್ಪುತ್ತೆ ಈ ಇನ್ವೆಸ್ಟ್ಮೆಂಟ್ಗೆ, ಎಸ್ಪೆಷಲಿ ಬಿಟ್ ಕಾಯಿನ್ಗೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬೇಕಿದ್ರೆ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಓಕೆ. ಬಟ್ ನಮ್ಮ ಹತ್ರ ಇರುವಂತ ಎಲ್ಲ ಹಣವನ್ನ ತಗೊಂಡೋಗಿ ಬಿಟ್ ಕಾಯಿನ್ ಮೇಲೆ ಹಾಕ್ತೀವಿ ಅಂದ್ರೆ ಖಂಡಿತ ದೊಡ್ಡ ಮಿಸ್ಟೇಕ್ ಅನ್ನ ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಅಂತ ತಪ್ಪನ್ನ ಮಾಡಬೇಡಿ. ಇನ್ ಕೇಸ್ ನೀವು ಇಂಟ್ರೆಸ್ಟೆಡ್ ಇದೀರಿ ಅಂದ್ರೆ ನಿಮ್ಮ ಕ್ಯಾಪಿಟಲ್ ನ ಒನ್ ಆರ್ ಟೂ ಪರ್ಸೆಂಟ್ ಅಥವಾ ಮ್ಯಾಕ್ಸಿಮಮ್ ಅಂದ್ರೆ ಫೈವ್ ಪರ್ಸೆಂಟ್. ಅಂದ್ರೆ ನಿಮ್ಮ ಕ್ಯಾಪಿಟಲ್ ಹತ್ತು ಲಕ್ಷ ಅಂದ್ರೆ ಫೈವ್ ಪರ್ಸೆಂಟ್ ಅಂದ್ರೆ ಎಷ್ಟಾಗುತ್ತೆ? ಫಿಫ್ಟಿ ತೌಸಂಡ್ ಆಗುತ್ತೆ. ಅಷ್ಟು ನಿಮ್ಮ ಕ್ಯಾಪಿಟಲ್ ಒಂದ್ ಲಕ್ಷ ಅಂದ್ರೆ ಅದರ ಫೈವ್ ಪರ್ಸೆಂಟ್ ಎಷ್ಟಾಗುತ್ತೆ? ಫೈವ್ ತೌಸಂಡ್ ಅಷ್ಟು. ಯಾಕಂದ್ರೆ ಇನ್ ಕೇಸ್ ಫೈವ್ ತೌಸಂಡ್ ಹೋದ್ರು ಸಮಸ್ಯೆ ಆಗೋದಿಲ್ಲ. ಇನ್ ಕೇಸ್ ಹತ್ತು ಲಕ್ಷ ಕ್ಯಾಪಿಟಲ್ ಇರೋರಿಗೆ ಐವತ್ ಸಾವಿರ ಲಾಸ್ ಆದ್ರೂ ಏನಂತ ಬಿಗ್ ಸಮಸ್ಯೆ ಆಗೋದಿಲ್ಲ ಅವ್ರಿಗೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಇವ್ರು ಹೇಳ್ತಿದ್ದಾರೆ ಅಂತ ನೀವು ಹೋಗ್ತೀರಿ ಅಂತಂದ್ರೆ ನಾನಂತೂ ಪ್ರಿಫರ್ ಮಾಡೋದಿಲ್ಲ. ಇನ್ ಕೇಸ್ ನಾನು ಅಷ್ಟೇ, ನಾನು ಯಾವುದೇ ಸ್ಟಾಕಲ್ಲಿ ಆಗ್ಬೋದು, ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾನು ಕಳ್ಕೊಳಕ್ಕೆ ಎಷ್ಟು ರೆಡಿ ಇದ್ದೀನಿ ಅಷ್ಟೇ ಇನ್ವೆಸ್ಟ್ ಮಾಡೋದು, ಅದಕ್ಕಿಂತ ಜಾಸ್ತಿ ಮಾಡೋಕ್ ಹೋಗೋದಿಲ್ಲ. ಯಾಕಂದ್ರೆ ನನ್ನ ಕ್ಯಾಪಿಟಲ್ ಸೇಫ್ಟಿ ಇಂಪಾರ್ಟೆಂಟ್ ನನಗೆ. ನನ್ನ ಹತ್ರ ಕ್ಯಾಪಿಟಲ್ ಇದ್ರೆ ನಾನು ಇನ್ನೊಂದ್ ಕಡೆ ಗಳಿಸಬಹುದು. ಕ್ಯಾಪಿಟಲ್ಲೇ ವೈಪ್ ಔಟ್ ಆಯ್ತು ಅಂತಂದ್ರೆ ಗಳಿಸುವಂತ ಅವಕಾಶನೇ ಇರೋದಿಲ್ಲ. ಹಾಗಾಗಿ ಕ್ಯಾಪಿಟಲ್ ಸೇಫ್ಟಿ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಇವ್ರು ಹೇಳ್ತಿದ್ದಾರೆ ಅಂತ ಹೋಗಿ ಸುಮ್ಮನೆ ಇರೋ ಬರೋದನ್ನೆಲ್ಲ ಒಂದೇ ಕಡೆ ಇನ್ವೆಸ್ಟ್ ಮಾಡೋದು ಖಂಡಿತ ಸರಿ ಆಗೋದಿಲ್ಲ. ಅವರು ಹೇಳೋದಿಲ್ಲ ಬಿಟ್ಕಾಯಿನ್ ಹೇಳ್ತಿದ್ದಾರೆ ಅಂತಂದ್ರೆ ಅವರು ಬಿಟ್ಕಾಯಿನ್ ಒಂದೇ ಹೇಳ್ತಿಲ್ಲ, ಬಿಟ್ಕಾಯಿನ್ ಹೇಳ್ತಿದ್ದಾರೆ, ಗೋಲ್ಡ್ ಹೇಳ್ತಿದ್ದಾರೆ, ಸಿಲ್ವರ್ ಹೇಳ್ತಿದ್ದಾರೆ, ಕಾರು ಹೇಳ್ತಿದ್ದಾರೆ, ಹೌಸು ಹೇಳ್ತಿದ್ದಾರೆ. ಸೊ ಎಲ್ಲಾ ಕಡೆ ಒಂದಷ್ಟನ್ನ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಆಗ ಒಂದ್ ಕಡೆ ಲಾಸ್ ಆದ್ರೆ ಇನ್ನೊಂದ್ ಕಡೆ ಪ್ರಾಫಿಟ್ ಬರುತ್ತೆ, ನಮ್ಮ ಕ್ಯಾಪಿಟಲ್ ಇರುತ್ತೆ.
ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಬೇಕು. ತುಂಬಾ ಜನ ಬಿಗಿನರ್ಸ್ ಮಾಡೋ ತಪ್ಪು ಏನಂತಂದ್ರೆ, ಬಿಟ್ ಕಾಯಿನ್ ಅಂದ್ರೆ ಬೇರೆ ಅವ್ರು ಹೇಳಿರುವಂತ ಮಾತುಗಳ ಕಡೆ ಗಮನನೇ ಕೊಡೋದಿಲ್ಲ. ಇದ್ರ ಕಡೆ ಕಾರ್ಸ್, ಹೌಸಸ್, ಗೋಲ್ಡ್, ಸಿಲ್ವರ್ ಈ ನಾಲ್ಕು ಕಾಣೋದೇ ಇಲ್ಲ. ಬರೀ ಕ್ರಿಪ್ಟೋ ಅಥವಾ ಬಿಟ್ ಕಾಯಿನ್ ಇಷ್ಟೇ ಕಾಣುತ್ತೆ. ನೀವು ಆ ರೀತಿ ಮಾಡ್ತೀರಿ ಅಂದ್ರೆ ಖಂಡಿತ ತಪ್ಪು ಮಾಡ್ತೀರಿ ಅಂತಾನೆ. ಇನ್ ಕೇಸ್ ಐದು ಅಸೆಟ್ಸ್ ಅಲ್ಲಿ ಮಾಡ್ತೀರಿ ಅಂದ್ರೆ ಖಂಡಿತ ಆಗ ನಿಮ್ಗೆ ಅಪರ್ಚುನಿಟೀಸ್ ಇದ್ದದ್ದೇ. ಆ ರೀತಿಯಲ್ಲಿ ನೀವು ಯೋಚನೆ ಮಾಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಸೊ ನೋಡೋಣ ಇವರ ಪ್ರಿಡಿಕ್ಷನ್ ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತ. ಸೊ ನಾವಂತೂ stock market ಬಿದ್ರೆ ಆಸ್ ಎ ಅಪಾರ್ಚುನಿಟಿಯಾಗಿ ನೋಡೋದು. ಈಗಾಗಲೇ ಸಾಕಷ್ಟು ಡಿಸಪಾಯಿಂಟ್ಮೆಂಟ್ ಆಗಿದೆ. ಇವತ್ತು ಕೂಡ ಐದಾರು ಪರ್ಸೆಂಟ್ ಪೋರ್ಟ್ಫೋಲಿಯೋ ಮೈನಸ್ ಆಗಿದೆ. ಅದಕ್ಕಾಗಿ ಭಯ ಪಡುವಂತ ಮಗ ನಾನಂತೂ ಅಲ್ಲ. ನೀವು ಆಗ್ಬೇಡಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಮಾರ್ಕೆಟ್ ಮೂವ್ ಆಗೋದೇ ಹಿಂಗೆ, ಮುಂದೇನೂ ಅಷ್ಟೇ, ಇವತ್ತು ಅಂತ ಏನಿಲ್ಲ. ಸೊ ನೋಡೋಣ ಇವರ ಪ್ರಿಡಿಕ್ಷನ್ ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ. ಇನ್ ಕೇಸ್ ನಿಜ ಆದ್ರೆ ಬಿಗ್ ಅಪಾರ್ಚುನಿಟಿ. ಐದು ವರ್ಷದಲ್ಲಿ ಸಂಪಾದನೆ ಮಾಡೋಕೆ ಸಾಧ್ಯ ಆಗದೆ ಇರೋದನ್ನ ಬಹುಶಃ ಒಂದು ವರ್ಷದಲ್ಲೇ ಸಂಪಾದನೆ ಮಾಡ್ಬೋದೇನೋ. ಸೊ ಅಂತ ಅಪಾರ್ಚುನಿಟಿ ಕೂಡ ನಮ್ಗೆ ಸಿಗುತ್ತೆ ಇನ್ ಕೇಸ್ market crash ಆದ್ರೆ. ಅಂತ ಅಪಾರ್ಚುನಿಟಿಗೋಸ್ಕರ ನಾವು ಕಾಯ್ತಾ ಇರೋಣ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.